ಈಗ ನೀವು ಮುಖ್ಯಮಂತ್ರಿಗಳ ಪ್ರಶ್ನೆ ಇದೆಯಲ್ಲ, ಅಸಂಬದ್ಧವಾದ ಪ್ರಶ್ನೆ ಅದು. ಈಗ ನೀವು ವೀರೇಂದ್ರ ಹೆಗ್ಗಡೆ ಪರನ ಸೌಜನ್ಯ ಪರನ ಅಂದರೆ ಪರಸ್ಪರ ವಿರುದ್ಧ ನಿಲ್ಲಿಸೋದೇ ಕುತಂತ್ರ. ಸೌಜನ್ಯ ಮತ್ತು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಪರಸ್ಪರ ವಿರುದ್ಧವಾಗಿ ನಿಲ್ಲಿಸೋದೇ ಒಂದು ಕುತಂತ್ರ. ಈಗ ಹೆಂಗೆ ನಿಮಗೆ ಕೇಳ್ದಂಗೆ ಆಯಿತು ಅಂತ ಕೇಳಿದ್ರೆ, ನೀವು ಕರ್ನಾಟಕದ ಪರನ ಕನ್ನಡದ ಪರನ ಅಂದರೆ ಕರ್ನಾಟಕ ಮತ್ತು ಕನ್ನಡ ಬೇರೆ ಬೇರೆ ಏನು? ಈ ದರ್ಶನ್ ಕೇಸಿಗೆ ಅಪೀಲ್ ಹೋದ್ರಲ್ಲ, ಜಾಮೀನು ಸಿಕ್ತು ಅಂತ. ಈ ಸೌಜನ್ಯ ಪ್ರಕರಣದಲ್ಲೂ ಅಪೀಲ್ ಹೋಗ್ಬೋದಿತ್ತಲ್ಲ, ಯಾಕೆ ಅಪೀಲ್ ಹೋಗಲಿಲ್ಲ? ಗಿರೀಶ್ ಮಟ್ಟಣ್ಣಗೆ ಒಂದು ಕಾಲದಲ್ಲಿ BJP ಜವಾಬ್ದಾರಿ ಇತ್ತು, ಇವತ್ತೇನಿದೆ ಜವಾಬ್ದಾರಿ? ಏನಿದೆ?
ಧರ್ಮಸ್ಥಳ ಪ್ರಕರಣದಲ್ಲಿ ನಿಮ್ಮನ್ನು ಪದೇ ಪದೇ ಅವ್ರು ಆರೋಪ ಮಾಡ್ತಾರೆ. ಅವ್ರು ಇಷ್ಟು ದಿವಸ ಏನು ಮಾಡಿದ್ರು ಸಿಟಿ ಅವರು, SIT ನಾವೇ ಕೊಟ್ಟಿದ್ವಿ, ಈಗ ಆರೋಪ ಮಾಡ್ತಾರೆ, ಈಗ ಇದು ಮಾಡ್ತಾರೆ ಅಂತ ಹೇಳಿ.
ಮುಖ್ಯಮಂತ್ರಿಗಳ ಪ್ರಶ್ನೆಯೇ ಅಸಂಬದ್ಧ. ಅವ್ರೇನು ಕೇಳಿದ್ದಾರೆ, ನೀವು ವೀರೇಂದ್ರ ಹೆಗ್ಗಡೆ ಪರನ ಸೌಜನ್ಯ ಪರನ ಅಂತ ಕೇಳಿದ್ದಾರೆ. ಇಲ್ಲಿ ಪರಸ್ಪರ ಪರ ವಿರುದ್ಧ ಅನ್ನೋದೇ ಒಂದು ಅಸಂಬದ್ಧವಾಗಿರೋ ಪ್ರಶ್ನೆ.
ಸೌಜನ್ಯ ಪ್ರಕರಣ BJP ಅವ್ರು ಯಾಕೆ ಮಾಡಲಿಲ್ಲ?
ನಿಮಗೆ ಸೌಜನ್ಯ ಹತ್ಯೆ ಅದನ್ನು ಮುಖ್ಯಮಂತ್ರಿಗಳು ಸಮರ್ಥನೆ ಮಾಡ್ತಾರಾ? ಸೌಜನ್ಯ ಮೇಲಿನ ದೌರ್ಜನ್ಯ ಏನಿದೆ, ಹತ್ಯೆ ಏನಿದೆ, ಅದಕ್ಕೆ ನ್ಯಾಯ ಸಿಗಲೇಬೇಕು. ಅದನ್ನು ಯಾವುದೇ ಆಧಾರವಿಲ್ಲದೆ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಕುಟುಂಬಕ್ಕೆ ಕಟ್ಟುವ ಷಡ್ಯಂತ್ರ ಇದೆಯಲ್ಲ, ಅದು ಅಪರಾಧ. ನಾವು ಯಾರ ಪರ ಅಂತ ಕೇಳಿದ್ರೆ ನಾವು ನ್ಯಾಯದ ಪರ. ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ ಏನಿದೆ, ಆ ಷಡ್ಯಂತ್ರ ಬಯಲಿಗೆ ಬರಬೇಕು. ಹಾಗೆಯೇ ಸೌಜನ್ಯ ಹತ್ಯೆಯ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಸೊ ಈ ಆಧಾರವಿಲ್ಲದೆ ಈಗ ನೀವು ಮುಖ್ಯಮಂತ್ರಿಗಳ ಪ್ರಶ್ನೆ ಇದೆಯಲ್ಲ, ಅಸಂಬದ್ಧವಾದ ಪ್ರಶ್ನೆ ಅದು. ಈಗ ನೀವು ವೀರೇಂದ್ರ ಹೆಗ್ಗಡೆ ಪರನ ಸೌಜನ್ಯ ಪರನ ಅಂದರೆ ಪರಸ್ಪರ ವಿರುದ್ಧ ನಿಲ್ಲಿಸೋದೇ ಕುತಂತ್ರ. ಸೌಜನ್ಯ ಮತ್ತು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಪರಸ್ಪರ ವಿರುದ್ಧವಾಗಿ ನಿಲ್ಲಿಸೋದೇ ಒಂದು ಕುತಂತ್ರ. ಈ ಕುತಂತ್ರದ ವಿರುದ್ಧ ನಾವು ಈ ಕುತಂತ್ರದ ವಿರುದ್ಧ ನಾವಿರೋದು. ಈ ಪ್ರಶ್ನೆಯೇ ಒಂದು ಅಸಂಬದ್ಧವಾಗಿರೋ ಪ್ರಶ್ನೆ. ಈಗ ಹೆಂಗೆ ನಿಮಗೆ ಕೇಳ್ದಂಗೆ ಆಯಿತು ಅಂತ ಕೇಳಿದ್ರೆ, ನೀವು ಕರ್ನಾಟಕದ ಪರನ ಕನ್ನಡದ ಪರನ ಅಂದರೆ ಕರ್ನಾಟಕ ಮತ್ತು ಕನ್ನಡ ಬೇರೆ ಬೇರೆ ಏನು? ಧರ್ಮಾಧಿಕಾರಿಗಳು ಮತ್ತು ಸೌಜನ್ಯದ ವಿರುದ್ಧ ನಿಲ್ಲಿಸದೆ ಒಂದು ಕುತಂತ್ರ, ಆ ಕುತಂತ್ರದ ವಿರುದ್ಧ.
ಗಿರೀಶ್ ಮಟ್ಟಣ್ಣವರಾಗಲಿ ಆಮೇಲೆ ತಿಮ್ಮರೋಡಿ ಆಗಲಿ ಅವರು ಹಿಂದೂಪರ ಸಂಘಟನೆಯವರಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ ಏನು BJP ಅವರಿಗೆ ಅಂತಾರೆ ಅವ್ರು.
ಈಗ ನಮ್ಮ ಸಂಘಟನೆ ಏನಾದ್ರು ನಿರ್ಣಯ ತಗೊಂಡಿದೆಯಾ? ಸಂಘಟನೆ ಧರ್ಮಾಧಿಕಾರಿಗಳ ಪರವಾಗಿ ನಿರ್ಣಯ ತಗೊಂಡು ಬೀದಿಗಿಳಿದಿದೆ, ಧರ್ಮಸ್ಥಳದ ಪರವಾಗಿ ಬೀದಿಗಿಳಿದಿದೆ. ಇವತ್ತು ಗಿರೀಶ್ ಮಟ್ಟಣ್ಣಗೆ ಒಂದು ಕಾಲದಲ್ಲಿ BJP ಜವಾಬ್ದಾರಿ ಇತ್ತು, ಇವತ್ತೇನಿದೆ ಜವಾಬ್ದಾರಿ? ಏನಿದೆ?
ಇಲ್ಲ, ಅವ್ರು ಕೇಳ್ತಾ ಇರೋದು ಈಗ ಅವ್ರು ಹಿಂದೂಪರ ಸಂಘಟನೆಯಲ್ಲಿ ಇದ್ದಂಥವ್ರಲ್ಲ, ಅವರೇ ಮಾಡಿದ ಯಾಕೆ ಸುಮ್ಮ ಕೂತ್ರಿ? ಸಿಸ್ ಮಾಡ್ಲಾರ್ದೆ, ತನಿಖೆ ಮಾಡ್ಲಾರ್ದ, ಮಾಡಿಸ್ಲಾರ್ದೆ BJP government ಇದ್ದಾಗ?
ನಿಮಗೆ ಮುಖ್ಯಮಂತ್ರಿಗಳಿಗೆ ಹಂಗೆ ಹೇಳೋರಿಗೆ ಅದರ ಅರಿವೇ ಇಲ್ಲ. ಸೌಜನ್ಯ ಪ್ರಕರಣದ ತನಿಖೆಯಾಗಿ ಚಾರ್ಜ್ ಶೀಟ್ ಆಗಿ ಒಬ್ಬ ಅಪರಾಧಿಯನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೂ ಕೊಟ್ಟಿತ್ತು. ಅವನಿಗೆ ನ್ಯಾಯಾಲಯದಲ್ಲಿ ಸೂಕ್ತ ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅಂತೇಳಿ ಅವನನ್ನು ಬಿಡುಗಡೆ ಮಾಡಿದ್ದಾರೆ. ಅದ್ರ ವಿರುದ್ಧ ಅಪೀಲ್ ಹೋಗ್ಬೋದಿತ್ತಲ್ಲ ಇವರು. ಇವ್ರು ಯಾಕೆ ಅಪೀಲ್ ಹೋಗಲಿಲ್ಲ? ಈ ದರ್ಶನ್ ಕೇಸಿಗೆ ಅಪೀಲ್ ಹೋದ್ರಲ್ಲ, ಜಾಮೀನು ಸಿಕ್ತು ಅಂತ. ಈ ಸೌಜನ್ಯ ಪ್ರಕರಣದಲ್ಲೂ ಅಪೀಲ್ ಹೋಗ್ಬೋದಿತ್ತಲ್ಲ, ಯಾಕೆ ಅಪೀಲ್ ಹೋಗಲಿಲ್ಲ? ಇದೆಲ್ಲವೂ ಸರ್ಕಾರದ ಬಗ್ಗೆ ಸಂಶಯ ಮೂಡಿಸುತ್ತೆ. ಈಗ ನೀವು ದರ್ಶನ್ ಪ್ರಕರಣದಲ್ಲಿ ಅಪೀಲ್ ಹೋದ್ರಿ, ಸುಪ್ರೀಂ ಕೋರ್ಟಿಗೆ ಹೋದ್ರಿ, ಸುಪ್ರೀಂ ಕೋರ್ಟು ಜಾಮೀನು ಕೊಟ್ಟಿದ್ದನ್ನು ಕ್ಯಾನ್ಸಲ್ ಮಾಡಿದ್ರು. ಇಲ್ಲಿ ನೀವು ಹೈಕೋರ್ಟು ಬಿಡುಗಡೆ ಮಾಡಿದ್ದರಿಂದ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದಿತ್ತಲ್ಲ ಸರ್ಕಾರ, ಯಾಕೆ ಹೋಗಲಿಲ್ಲ?